ಬಾಬು ಅಂಬ. ಏ ಬಾ ಬಾ ಬಾ. ಕ್ಯಾರೆಟ್ ಜ್ಯೂಸ್ ಮಾಡಿದ್ದು. ಬಿಸಿಲೆಲ್ಲ ಈ ವೆದರಿಗೆ ಪಕ್ಕನೆ ಮಾಡುವಂಥ ಒಂದು ಜ್ಯೂಸ್ ಅಂದರೆ ಕ್ಯಾರೆಟ್ ಜ್ಯೂಸು. ಬೆಲ್ಲ ಹಾಕ್ಬೋದು, ಇಲ್ಲಾಂದರೆ ಸಕ್ಕರೆ ಸಹ ಹಾಕ್ಬೋದು. ಹಾಲು ಸ್ವಲ್ಪ ಹಾಲು ಹಾಕಿ ಮಿಕ್ಸಿ ಮಾಡಿದರೆ ಆಯಿತು, ಜ್ಯೂಸ್ ರೆಡಿ ಆಗ್ತದೆ. ಚುಪ್ಪರಾ? ಹಲೋ ಸ್ನೇಹಿತರೆ, welcome to my YouTube channel. ನನ್ನ ಮಗಳಿಗೆ ತುಂಬ ಇಷ್ಟ ಆಯ್ತಂತೆ ಜ್ಯೂಸು. ಗ್ಲಾಸಲ್ಲಿ ಕೊಟ್ಟರೆ ಅವರು ಒಡೆದಾಕ್ತಾರೆ, ಹಾಗೆ ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ಅವರಿಗೆ ಜ್ಯೂಸ್ ಕೊಟ್ಟೆ. ಈ ವೆದರಿಗಂತೂ ಇದೊಂದು ಒಳ್ಳೆ ಜ್ಯೂಸು.
ಬಿಸಿಲಂದರೆ ಬಿಸಿಲು, ಈ ಬಿಸಿಲಿಗೆ ಒಂದೊಳ್ಳೆ ಜ್ಯೂಸು.
ತುಂಬ ಬಿಸಿಲು. ನಾಳೆ ನಮ್ಮ ಮನೇಲಿ ತುಳಸಿ ಪೂಜೆ, ಹಾಗೆ ಸ್ವಲ್ಪ ಪಟಾಕಿ ಎಲ್ಲ ತಂದಿದ್ದರು. ದ್ವಾದಶಿ ಎಲ್ಲ ನಾಳೆ ಉಡುಪಿ ಲಕ್ಷ ದೀಪ ಸಹ. ಮತ್ತು ಡಿ ಮಾರ್ಟಿಗೆ ಸಹ ಹೋಗಿದ್ರು, ಸ್ವಲ್ಪ ಗ್ರಾಸರಿ ಎಲ್ಲ ತಂದಿದ್ದರು.
ಬಾಳೆಹಣ್ಣು ಮತ್ತು ಆ್ಯಪಲ್, ಜೋಳ ಎಲ್ಲ ತಂದಿದ್ದರು.
ಬಾಳೆಹಣ್ಣು, ಆ್ಯಪಲ್,
ಮತ್ತು ಒಂದು ಕುಕ್ಕರ್ ತಂದಿದ್ದರು. ನಮ್ಮ ಮನೇಲಿ ಒಂದು ಕುಕ್ಕರ್ ಹಾಳಾಗಿತ್ತು, ಅದು ಹ್ಯಾಂಡಲ್ ಕಟ್ಟಾಗಿದೆ, ಸುಮಾರು ಸಮಯ ಆಯಿತು.
ಜೋಳ.
ಒಂದು ಶ್ ಅದಕ್ಕೆ ಕುಕ್ಕರ್ ತಂದಿದ್ದಾರೆ. ಮತ್ತು ಸ್ವಲ್ಪ ಡಿ ಮಾರ್ಟಿಂದ ಪ್ಯಾನ್ ಎಲ್ಲ ತಂದಿದ್ದರು, ಗುಲಾಬ್ ಜಾಮೂನ್ ಪ್ಯಾಕೆಟ್. ಇದೊಂದು ಫ್ರೂಟ್ಸ್ ನೋಡಿ, ತುಂಬ ಚೆಂದ ಉಂಟು.
ಹ್ಮ್ ಹ್ಮ್
ಬಾಬು ತೋರಿಸುದು ನೋಡಿ ಇಲ್ಲಿ. ಇದು ಅಪ್ಪ ಕಾವಲಿ, ಮತ್ತೊಂದು ಸಣ್ಣ ಪ್ಯಾನ್, ಅವನಿಗೆ ಒಂದು ಟಿಫಿನ್ ಬಾಕ್ಸು, ಮತ್ತು ಬಾಟ್ಲಿ, ಮತ್ತು ಇದು ದ್ರಾಕ್ಷಿ ಗೋಡಂಬಿ ಎಲ್ಲ ಉಂಟು, ಮಿಕ್ಸ್ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಉಂಟು ಅದರಲ್ಲಿ.
ಡಿ ಮಾರ್ಟಿಗೆ ಹೋಗಿದ್ದು ಸ್ವಲ್ಪ ಇದು ಪ್ಯಾನ್
ಮತ್ತು ಅದೊಂದು ಇದು ಮಸಾಲ ನೆಲಕಡಲೆ, ನೆಲಕಡಲೆ ಅಲ್ಲ, ಅದು ಕಾಫಿ ಕಲರ್ದು ಒಂದು ಕಡಲೆ ಬರ್ತದಲ್ಲ ಅದು, ಮತ್ತು ಗುಲಾಬ್ ಜಾಮೂನ್, ಮತ್ತು ಐದು ಕೆ ಜಿದು ಗೋಧಿ ಹಿಟ್ಟು, ಇದೊಂದು ಬಾಟ್ಲಿ ಅವರಿಗೆ,
ಒನ್ ಸಿಕ್ಸ್ಟಿ. ಮತ್ತು ಇದು ಸರ್ಫ್,
ಸರ್ಫು ಮತ್ತು ಕಂಫರ್ಟ್ ಇಷ್ಟು ತಂದಿದ್ದರು.
ಗೋಧಿ ಹಿಟ್ಟು ಅಷ್ಟು ಐದು ಕೆ ಜಿ.
ಉಂತಿ ಬೊಕ್ಕ ದೆಕ್ಕೊಡು, ವಾಶ್ ಮಂಪೊಡು, ವಾಶ್ ಮಂಪೊಡು ನೋಡೆ.
ಹ್ಞೂ
ಇದು ನೋಡು, ತರ್ಲಿಕ್ಕೆ ಬಿಡುದಿಲ್ವ?
ಹೋಗೆ ನಾಳೆ ಹಾಗಾದ್ರೆ ತಿಂಡಿ ಬೇಡ,
ಅಯ್ಯೋ
ಬಾಳೆಹಣ್ಣು ಉಂಟಲ್ಲ.
ಉಂಟು ಅಂಚ ಹತ್ತಿದ್ಯಾ? ಅಯ್ಯಯ್ಯ,
ಇದು ಐದು ಲೀಟರ್ ಹೌದನಾ?
ಮತ್ತೆ ಎಂತ?
ಬರೀ ಸಣ್ಣದಾದ ಉಂಟು.
ಹೌದು
ಮತ್ತೆ ಮೂರು ಲೀಟರ್ ಇನ್ನು ಸದಾಗುಂಟು,
ಹೌದು
ಮತ್ತೆ ಮೂರು ಲೀಟರ್ ಇನ್ನು ಸಣ್ಣ ಇರ್ತಿತ್ತು. ಇದೇ ಒಳ್ಳೇದು.
ಹೌದು, ಒಂದು ಸಾವಿರದ ಏಳ್ನೂರು ರೂಪಾಯಿ ಬಾಟ್ಲೆ
ಹ್ಞೂ
ಆಗ್ತದಂತೆ. ಎಂತ ಮಗ, ದೆಕ್ಕೊಡು, ವಾಶ್ ಮಾಡ್ಕೊಡು.
ಹಾಂ.